ಬಳ್ಳಿಗಾವೆಯ ಪರಿಚಯವನ್ನು ಮಾಡಿಕೊಡಿ ಅಂಥೇಳಿ ನೀವು ಕೇಳಿದ್ರಿ.
ಹಾಂ. ಹ್ಞೂ
ಬಳ್ಳಿಗಾವೆ ಈಗ ಕರ್ನಾಟಕಕ್ಕೆ, ಬಳ್ಳಿಗಾವೆ ಇದರ ಇತಿಹಾಸ ಕರ್ನಾಟಕಕ್ಕೆ ರಾಜಧಾನಿ ಬೆಂಗಳೂರು.
ಹ್ಞೂ
ಹಾಗೆ ಕಲ್ಯಾಣ ಏನಿದೆ ಈಗದು ಬೀದರ್ ಜಿಲ್ಲೆಯಲ್ಲಿದೆ, ಕರ್ನಾಟಕದ ಶಿಖರವಾಗಿದೆ. ಆ ಕಲ್ಯಾಣಕ್ಕೆ ರಾಜಧಾನಿ ಈ ಬಳ್ಳಿಗಾವೆ.
ಹ್ಞೂ
ಚಾಲುಕ್ಯ ಚಕ್ರವರ್ತಿಗಳ ಕಾಲದಲ್ಲಿ ಅನೇಕ ಚಕ್ರವರ್ತಿಗಳು ಕೆಲವು ಕಾಲ ಕಲ್ಯಾಣವನ್ನು ರಾಜ್ಯಭಾರ ಮಾ ರಾಜಧಾನಿ ಮಾಡಿಕೊಂಡು ರಾಜ್ಯಭಾರ ಮಾಡ್ತಾರೆ. ಇನ್ನು ಕೆಲವು ಕಾಲ ಬಳ್ಳಿಗಾವೆಯನ್ನೇ ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯಭಾರ ಮಾಡ್ತಾರೆ.
ಹ್ಞೂ
ಈಗ ನೀವು ಬೆಳಗಾವಿ ವಿಧಾನಸಭೆ ನಡೀತದೆ, ಬೆಳಗಾವಿಯಲ್ಲಿ, ಬೆಂಗಳೂರಿನಲ್ಲೂ ವಿಧಾನಸಭೆ ನಡೀತದೆ, ಬೆಳಗಾವಿಯಲ್ಲಿ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಬೆಳಗಾವಿಯಲ್ಲಿ ವಿಧಾನಸಭೆ ನಡೆದಾಗ ಏನಾಯಿತು? ಬೆಳಗಾವಿ ಕರ್ನಾಟಕದ ರಾಜಧಾನಿ ಆಯಿತು.
ಹ್ಞೂ
ಬೆಂಗಳೂರಲ್ಲಿ ನಡೆದಾಗ ಬೆಂಗಳೂರು ಕರ್ನಾಟಕದ ರಾಜಧಾನಿ ಆಯಿತು.
ಬೆಂಗ್
ಹಾಗೆ ಇಲ್ಲಿ ಏನು ಕಲ್ಯಾಣದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ರು, ಇದನ್ನೇ ರಾಜ್ಯ ರಾಜಧಾನಿಯನ್ನಾಗಿ ಮಾಡಿಕೊಂಡಾಗ ಚಕ್ರವರ್ತಿಗಳೇ ಇಲ್ಲಿರ್ತಿದ್ರು.
ಹ್ಞೂ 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 ಹ್ಞೂ
ಚಕ್ರವರ್ತಿ ಇಲ್ಲಿದ್ದಾನೆ ಅಂದಾಗ ಇಡೀ ಸಾಮ್ರಾಜ್ಯದವನ ಎಲ್ಲ ಮಂತ್ರಿಮಂಡಲ, ಎಲ್ಲ ಅಧಿಕಾರಿಗಳು ಇಲ್ಲಿರ್ತಿದ್ರು.
ಹ್ಞೂ
ಚಕ್ರವರ್ತಿ ಎಲ್ಲಿರ್ತಾನೆ ಅಲ್ಲಿ ಎಲ್ಲರೂ ಇರ್ತಾರೆ.
ಹ್ಞೂ
ಈಗ ಪ್ರಧಾನಮಂತ್ರಿ ಎಲ್ಲಿರ್ತಾರೆ, ಅವನ ಆಳ್ವಿಕೆ ಎಲ್ಲಿರುತ್ತೆ ಅಲ್ಲಿ ಎಲ್ಲರೂ ಇರ್ತಾರೆ. ಹಾಗೆ ಚಕ್ರವರ್ತಿ ಎಂಬುದಾಗಿ ಹೇಳಿದರೆ ಅವನು ಸಾಮ್ರಾಟ. ಕರ್ನಾಟಕದ ಸಾಮ್ರಾಟರಾಗಿ ಚಾಲುಕ್ಯರು ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ, ಕೆಲವು ಭಾಗದ ಮಧ್ಯಪ್ರದೇಶ, ಒರಿಸ್ಸಾದ ಕೆಲವು ಪ್ರದೇಶ, ಹೀಗೆ ಅನೇಕ ಭೂ ಪ್ರಾಂತಗಳಿಗೆ ತಮ್ಮ ರಾಜ್ಯವನ್ನು ಬೆಳೆಸಿ ಅಲ್ಲೆಲ್ಲ ಅವರು ರಾಜ್ಯಭಾರದ ತಮ್ಮ ಆಳ್ವಿಕೆಯನ್ನು ನಡೆಸ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಮಹಾರಾಷ್ಟ್ರದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಒರಿಸ್ಸಾದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಉತ್ತರ ಪ್ರದೇಶದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಗುಜರಾತದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಮಧ್ಯಪ್ರದೇಶದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಆಂಧ್ರದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ತಮಿಳುನಾಡಿನಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ.
ಹ್ಞೂ
ಹೀಗೆ ಕರ್ನಾಟಕದ ಸಾಮ್ರಾಟರು ಬಹುಶಃ ಅರ್ಧ ಭಾರತಕ್ಕೆ ಅವರು ಚಕ್ರವರ್ತಿಗಳಾಗಿ ಇದ್ದರು. ಹಾಂ, ಕೇಳಿ.
ಹಾಂ ಪೂಜ್ಯರೇ, ಈಗ ತಾವು ಉತ್ತರಿಸಿದ ಪ- ಪ್ರಶ್ನೆಗೆ ಸರಿಯಾದ ಉತ್ತರ ನಮಗೆ ದೊರೀತು. ಇನ್ನು ಮುಂದಿನ ಪ್ರಶ್ನೆ, ಬಳ್ಳೆಗಾವಿಯ ಇತಿಹಾಸವೇನು?
ಬಳ್ಳಿಗಾವೆಯ ಇತಿಹಾಸ ಎಂಬುದಾಗಿ ಹೇಳಿದರೆ, ಯಾವಾಗ ಚಾಲುಕ್ಯ ಚಕ್ರವರ್ತಿಗಳು ತಮ್ಮ ರಾಜಧಾನಿಯನ್ನಾಗಿ ಬಳ್ಳಿಗಾವೆಯನ್ನು ಮಾಡಿಕೊಂಡ್ರೋ ಅಲ್ಲಿಂದ ಇದರ ಇತಿಹಾಸ ಆರಂಭ ಆಗುತ್ತೆ.
ಹ್ಞೂ ಮಾಡಿಕೊಂಡು ಹ್ಞೂ ಹಾಂ ಹಾಂ
ಇದಕ್ಕೆ ಮೊದಲು ಬಲಿಪುರ, ಬಲಿಗ್ರಾಮ ಅಂತ ಹೆಸರನ್ನು ಕೊಡ್ತಾ ಇದ್ರು.
ಹ್ಞೂ ಹ್ಞೂ
ಯಾಕೆ ಬಲಿಪುರ ಬಲಿಗ್ರಾಮ ಎಂಬುದಾಗಿ ಹೇಳ್ತಾರೆ ಅಂದರೆ, ಪುರಾಣದ ಕಾಲದ ಕಥೆಯನ್ನು ಹೇಳ್ತಾರೆ.
ಹ್ಞೂ
ಇಲ್ಲಿ ಬಲಿಚಕ್ರವರ್ತಿ ರಾಜ್ಯಭಾರ ಮಾಡ್ತಾ ಇದ್ದ, ಬಲಿಚಕ್ರವರ್ತಿ ಅಂತ ಗೊತ್ತಲ್ಲ, ಬಲಿಪಾಡ್ಯಮಿ ಆಚರಿಸ್ತಾರಲ್ಲ, ಅವನ ರಾಜಧಾನಿಯಾಗಿತ್ತಿದು ಬಲಿಪುರ.
ಹ್ಞೂ ಹ್ಮ್ ಬ ಪಾಡ್ಯಮಿ. ಹಾ. ಹ್ಮ್
ಅದಕ್ಕೆ ಇದಕ್ಕೆ ಬಲ್ಲಿಗಾವೆ, ಬಲಿಪುರ, ಬಲಿಗ್ರಾವೆ. ಹಾಗಾದ್ರೆ ನಿಜವಾಗಿಯೂ ಆ ರಾಜಧಾನಿಯಾಗಿತ್ತ, ಅವನು ಇಲ್ಲಿ ರಾಜ್ಯಭಾರವನ್ನು ಮಾಡಿದನ ಎಂಬುದಾಗಿ ಕೇಳಿದರೆ, ಅವನು ಪುರಾಣಗಳು ಪುರಾಣಗಳು ಯಾರ ಕತೆ ಬೇಕಾದ್ರೂ ಕಟ್ತಾರೆ, ಯಾರು ಎಲ್ಲಿಂದ ಎಲ್ಲಿಗಾದರೂ ಸಂಬಂಧವನ್ನು ಮಾಡ್ತಾರೆ.
ಹ್ಮ್ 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 ಹೌದು.
ಹೀಗಾಗಿ ಆ ಬಲಿಚಕ್ರವರ್ತಿ ಇತಿಹಾಸ ಎಷ್ಟು, ಕಲ್ಪನೆ ಎಷ್ಟು ನಮಗೆ ಗೊತ್ತಿಲ್ಲ.
ಹ್ಮ್
ಆದದ್ದರಿಂದ ಇಂಥ ಇತಿಹಾಸ ಪ್ರಸಿದ್ಧವಾದ ಬಳ್ಳಿಗಾವೆ ಏನಿದೆಯಲ್ಲ, ಇದು ಇತಿಹಾಸ ಮತ್ತು ಪುರಾಣ ಎರಡರ ಸಂಬಂಧವನ್ನು ಇದು ಒಳಗೊಂಡಿದೆ.
ಹ್ಮ್ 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 ಹ್ಮ್
ನಾವು ಇತಿಹಾಸಕಾರರೇನು ಮಾಡಬೇಕು? ಪುರಾಣವನ್ನು ಪಕ್ಕಕ್ಕಿಟ್ಟು ಇತಿಹಾಸವನ್ನಷ್ಟೇ ನಾವು ನೋಡಬೇಕು.
ಹ್ಮ್ ಹ್ಮ್
ಇಲ್ಲಿ ಈ ಬಳ್ಳಿಗಾವೆ ಯಾವ ಕರ್ನಾಟಕದ ರಾಜ ಮಹಾರಾಜರು ಆಳ್ವಿಕೆಯನ್ನು ಮಾಡಿದರೋ ಅದನ್ನು ಗಮನದಲ್ಲಿಟ್ಟುಕೊಂಡಾಗ ಅಲ್ಲಿಂದ ಇದರ ಇತಿಹಾಸ ಆರಂಭವಾಗತ್ತೆ.
ಹ್ಮ್ ಹ್ಮ್
ವಿಶೇಷವಾಗಿ ಕಲ್ಯಾಣಿ ಚಾಲುಕ್ಯರು, ಹೊಯ್ಸಳರು ಮತ್ತು ಇನ್ನೂ ಅನೇಕ ಸಾಮ್ರಾಟರು, ಅಧಿರಾಜರು, ಮಹಾರಾಜರು ಇಲ್ಲಿ ಆಳ್ವಿಕೆಯನ್ನು ಮಾಡಿದ್ದಾರೆ. ಕಲಚೂರ್ಯರು, ಹೊಯ್ಸಳರು, ಚಾಲುಕ್ಯರು ಇಲ್ಲಿ ತಮ್ಮ ರಾಜ್ಯಭಾರವನ್ನು ನಡೆಸಿದ್ದಾರೆ. ಮತ್ತು ಬಿಜ್ಜಳನ ಮಕ್ಕಳು ಕೂಡ ಕೂಡ ಸೋವಿದೇವ ಕೂಡ ಇಲ್ಲಿ ಬಂದು ರಾಜ್ಯಭಾರವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಬಳ್ಳಿಗಾವೆಯ ಇತಿಹಾಸವನ್ನು ಕೇಳ್ತೀರಿ.
ಹ್ಮ್
ಈಗ ಅನೇಕ ರಾಜ ಮಹಾರಾಜರು, ಚಕ್ರವರ್ತಿಗಳು ಅನೇಕ ಪ್ರಸಿದ್ಧ ದೇವಾಲಯಗಳಿಗೆ ತಮಗೆ ಅಧಿಕಾರ ಸಿಕ್ಕಂಥ ಕಾಲದಲ್ಲಿ ಪೂಜೆಗೆ ಹೋಗ್ತಾರೆ.
ಹ್ಮ್
ಇಲ್ಲಿಗೆ ಯಾರೇ ಚಕ್ರವರ್ತಿಗಳಾಗಲಿ, ಯಾರೇ ರಾಜ ಮಹಾರಾಜರಾಗಲಿ ಈ ದೇವಾಲಯಕ್ಕೆ ಬರ್ತಿದ್ರು, ಇಲ್ಲಿಗೆ ನಡ್ಕೋತಾ ಇದ್ರು.
ಹ್ಮ್ ಹ್ಮ್
ಈ ಕ್ಷೇತ್ರದ ಶಾಸಕ, ಮಂತ್ರಿ, ಮುಖ್ಯಮಂತ್ರಿ ಎಲ್ಲ ಆದರೂ ಕೂಡ ಬಿ ಎಸ್ ಯಡಿಯೂರಪ್ಪನವರಿಗೆ ಇದರ ಮಹಿಮೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವರೆಲ್ಲೆಲ್ಲೋ ಹೋಗ್ತಾರೆ. ತಮ್ಮ ಸಮೀಪದಲ್ಲಿಯೇ ಇರುವ ಬಳ್ಳಿಗಾವೆಯ ಕೇದಾರೇಶ್ವರ ದೇವಾಲಯದ ಮಹತ್ವ ಯಡಿಯೂರಪ್ಪನವ್ರಿಗಾಗಲಿ ಅವರ ಮಕ್ಕಳಿಗಾಗಲಿ ಗೊತ್ತಿಲ್ಲ.
ಹ್ಮ್
ಯಾಕೆ ಎಂಬುದಾಗಿ ಹೇಳಿದರೆ, ಈ ದೇವಾಲಯದಲ್ಲಿ ಕಳಶ ನೋಡ್ತಾ ಇದ್ದೀರಾ, ಅಲ್ಲಿ ಕಳಶ ಇಲ್ಲ.
ಹ್ಮ್ ಇಲ್ಲ.
ನಾನು ಮೊದಲು ಬಂದಾಗ ಇಲ್ಲೆಲ್ಲ ನಾವು ಬೇರೆ ಬೇರೆ ಊರಿನಿಂದ ಪ್ರವಚನ ಕ ಕರ್ಕೊಂಬಂದಾಗ ಅಲ್ಲಿ ಕಳಶ ಇತ್ತು, ಕಬ್ಬಿಣದ ಕಳಶ ಇತ್ತು.
ಹ್ಮ್ ಹ್ಮ್
ಈಗ ಅದು ಸಿಮೆಂಟನ್ನು ಮಾಡಿದ್ದಾರೆ. ಚಕ್ರವರ್ತಿಗಳು ಇಲ್ಲಿ ಬಂದಾಗ ಅಲ್ಲಿ ಬಂಗಾರದ ಕಳಶ ಇತ್ತು.
ಹ್ಮ್
ಸಾವಿರದ ನೂರ ಅರವತ್ನಾಲ್ಕು ಬಿಜ್ಜಳನ ಶಾಸನದಲ್ಲಿ ಅಲ್ಲಿ ಬಂಗಾರದ ಕಳಶ ಇದ್ದದ್ದನ್ನು ತೋರಿಸ್ತಾರೆ, ದಾಖಲೆ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕಂತೇಳಿದರೆ ಚಕ್ರವರ್ತಿ ಅಲ್ಲಿ ಇಲ್ಲಿ ಸಾಮ್ರಾಟನಾಗಿ ಬಂದಂಥ ಕಾಲದೊಳಗೆ ಅವನಿಗೆ ಈಗ ನಾವೇನು ಹೊರಗಿನಿಂದ ಬಂದ್ವಲ್ಲ, ಮೊದಲಿಗೆ ಆ ಗೋಪುರವನ್ನು ದರ್ಶನ ಮಾಡಿಸ್ತಾರೆ, ಬಂಗಾರದ ಕಳಶವನ್ನು.
ಹ್ಮ್ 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 ಹ್ಮ್
ನಂತರ ಇಲ್ಲಿ ಕೋಡಿಮಠ ಅಲ್ಲೇನು ಪಕ್ಕದಲ್ಲಿ ಇತ್ತದು, ಆ ಕೋಡಿಮಠದ ರಾಜಗುರುಗಳಾಗಿ
ಹ್ಮ್
ಬಿಜ್ಜಳ ಚಕ್ರವರ್ತಿಯ ಕಾಲಕ್ಕೆ, ಚಾಲುಕ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ಕಾಲಕ್ಕೆ ಸೋಮೇಶ್ವರ ಪಂಡಿತರು, ವಾಮಶಕ್ತಿ ಪಂಡಿತರು, ಗೌತ ಗೌತಮ ಶಕ್ತಿಮುನಿ ಪಂಡಿತರು ಎಂತ ಅನೇಕ ಗುರು ಪರಂಪರೆಯವರು ಇಲ್ಲಿ ಆಳ್ ಆಳ್ವಿಕೆ ರಾ ಗುರುಗಳಾಗಿ ರಾಜ್ಯಭಾರವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಮಕ್ಕಳುಗಳಿಗೆ ಗುರುಕುಲದಲ್ಲಿ ಶಿಕ್ಷಣವನ್ನು ಕೊಡುವುದು, ಗುರುಕುಲವನ್ನು ನಡೆಸೋದು, ಆರೋಗ್ಯ ಇತ್ಯಾದಿ ಎಲ್ಲವನ್ನು ಕೊಡುವುದು, ಯೋಗ ಈಗ ಹೀಗಾಗಿ ಎಲ್ಲವನ್ನು ಇಲ್ಲಿ ಕಲಿಸ್ತಾ ಇದ್ರು. ವೇದ, ಶಾಸ್ತ್ರ, ಪುರಾಣ, ಆಗಮ, ಸಾಂಖ್ಯ, ನ್ಯಾಯ, ವೈಶೇಷಿಕ ಇಷ್ಟಲ್ಲದೆ ಮತ್ತು ಜೈನ ಧರ್ಮ, ವಿದ್ ಬೌದ್ಧ ಧರ್ಮ, ಇತರ ಧರ್ಮಗಳನ್ನು ಕೂಡ ಇಲ್ಲಿ ಗುರುಕುಲದಲ್ಲಿ ಶಿಕ್ಷಣವನ್ನು ವಿದ್ ಗುರುಕುಲ ವಿದ್ಯಾರ್ಥಿಗಳು ಕೊಡ್ತಾಯಿದ್ರು.
ಹ್ಮ್
ಅಲ್ಲಮ ಪ್ರಭುದೇವರು ಈ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ.
ಹ್ಮ್
ಅಲ್ಲಮ ಪ್ರಭುದೇವರ ಗುರುಗಳು ಸೋಮೇಶ್ವರ ಪಂಡಿತರು.
ಹ್ಮ್
ಅಲ್ಲಮ ಪ್ರಭುದೇವರು ಮಾಡಿದ ವಿದ್ಯಾಭ್ಯಾಸ ಇದೇ ಕೇದಾರೇಶ್ವರ ದೇವಾಲಯದಲ್ಲಿ.
ಹ್ಮ್
ಈ ಕೇದಾರೇಶ್ವರ ದೇವಾಲಯ ಇದರ ಇತಿಹಾಸವನ್ನು ಇನ್ನೂ ವಿಸ್ತರಿಸ್ತೇನೆ, ನಂತರ ಅದನ್ನು ಹೇಳ್ತೇನೆ.
ಹ್ಮ್
ಈ ಕಾಶ್ಮೀರಿ ಪಂಡಿತರು ಮೊದಲು ಇವರು ಹೇಳಿದ ಹಾಗೆ ಸಂಪ್ರದಾಯಸ್ಥರು, ಇಡೀ ಲೋಕಕ್ಕೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಬೇರೆಯವ್ರನ್ನ ಮಡಿ ಮಡಿ ಅಂತ ಮುಟ್ಕೊಳ್ಳೋದಲ್ಲ, ಹಂಗೆ ಇವರು ಅಷ್ಟೇ ಮುಟ್ಕೋತಿರಲಿಲ್ಲ.
ಹ್ಮ್
ಆದರೆ ಏನಾಯಿತು, ಪರ್ಕೀರು ಬಂದು ಇವ್ರನ್ನ ಕೊಂದಾಕ್ಬಿಟ್ರು.
ಹ್ಮ್
ಅವ್ರ ಹೆಣ್ಮಕ್ಳ ಮೇಲೆ ಏನೇನೋ ಆಗೋಯ್ತು, ಅವ್ರನ್ನೂ ಕೊಂದಾಕಿದ್ರು.
ಹ್ಮ್
ಎಲ್ಲ ರೀತಿಯ ದೌರ್ಜನ್ಯಗಳಾಗೋಯ್ತು, ದಿಕ್ಕಾಪಾಲಾಗಿ ಓಡಿ ಹೋದರು.
ಹ್ಮ್
ಈಗ ಒಬ್ಬ ವ್ಯಕ್ತಿಗೆ ಬಲ ಗೌರವ ಯಾವಾಗ?
ಹ್ಮ್ ಅವನಿಗೆ ಬಲ, ಗೌರವ, ಶಕ್ತಿ ಇದ್ದಾಕರ ಅವನು.
ಆಹಾ, ಈಗ ನೀವೇನಂತೀರಿ? ಗುರುಗಳೇ ಅಂತೀರಿ.
ಹ್ಮ್
ನೀವು ನನಗೆ ಗುರುತ್ವವನ್ನು ಕೊಡ್ತೀರಿ, ನಾನು ಗುರು ಇರ್ಬೋದು, ಆದರೆ ನೀವೇನು ಮಾಡ್ತೀರಿ?
ಹಾ ಹ್ಮ್
ಪೂಜ್ಯರೇ ಗುರುಗಳೇ ಅಂತೀರಿ.
ಹ್ಮ್
ನೀವು ಇಲ್ಲದೆ ಹೋದರೆ ನಾನು ಗುರು ಇದ್ದರೂ ಇಲ್ದಂಗೆ ಇರ್ತೀನಿ, ಇಲ್ದಂಗೆ ಇರ್ತೀನಿ.
ಹ್ಮ್ ಇರ್ಲಿ.
ಆ ಗುರು ಎನ್ನುವ ಗೌರವ ಯಾರಿಂದ ಬರ್ತದ? ಇನ್ನೊಬ್ಬರಿಂದ ಬರ್ತದ.
ಇನ್ನೊಬ್ಬರಿಂದ.
ಹಂಗೆ ಅವ್ರೇನು ಇದ್ರಲ್ಲ ಎಲ್ಲ ಸತ್ತೋಗ್ಬಿಟ್ರೆ ನಾನು ಯಾರಿಗೆ ವಿದ್ಯೆ ಕೊಡ್ಬೇಕು?
ಹ್ಮ್ ಹ್ಮ್ ಹ್ಮ್
ನನ್ನ ಗೌರವ ಇಲ್ಲ, ಎಲ್ಲ ಪರಕೀರು ಬಂದು ನಮ್ಮನ್ನು ಧ್ವಂಸ ಮಾಡಿಬಿಡ್ತಾರ. ಆದದ್ದರಿಂದ ಈ ಮಡಿ ಮೈಲಿಗೆ ಬಿಡಬೇಕು.
ಹ್ಮ್
ಈ ದೇಶದಲ್ಲಿ ಯಾರ್ಯಾರು ಇದಾರಲ್ಲ, ನಮ್ಮ ದೇಶದಲ್ಲಿ ನಮ್ಮಂಗೆ ಹುಡ್ದಂಥವ್ರು, ಅವ್ರಿಗೂ ಎಲ್ಲ ಶಿಕ್ಷಣ ಕೊಡಬೇಕು, ಅವ್ರಿಗೂ ಎಲ್ಲ ವಿದ್ಯೆ ಕೊಡಬೇಕು.
ಹೌದು. ಹ್ಮ್
ಅದಕ್ಕೆ ಏನು ಮಾಡಿದ್ರು ಅವರು, ಇಲ್ಲಿ ಎಲ್ಲರಿಗೆ ವಿದ್ಯೆ ಕೊಡ್ತೀವಿ ಬನ್ನಿ ಅಂತ ಕರ್ಲಿಕ್ಕೆ ಶುರು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅವ್ರೇನು ಮಾಡಿದರು, ಎಲ್ಲರಿಗೆ ವಿದ್ಯಾಭ್ಯಾಸ ಕೊಡ್ತೀವಿ, ಎಲ್ಲರಿಗೆ ಶಿಕ್ಷಣ ಕೊಡ್ತೀವಿ, ಎಲ್ಲರಿಗೆ ವೇದಶಾಸ್ತ್ರ ಪುರಾಣ ಆಗಮ ಕೊಡ್ತೀವಿ, ಎಲ್ಲರಿಗೆ ಯೋಗ ಕಲಿಸ್ತೀವಿ ಬನ್ನಿ.
ಹ್ಮ್
ಇಲ್ಲೇ ಊಟಕ್ಕೆ ಬೇಕಲ್ಲ, ಈಗ ಎಲ್ಲರೂ ಬಂದರೆ ಊಟಕ್ಕೆ ದುಡ್ಡು, ಇಲ್ಲಿ ನಾನು ಒಬ್ಬನೇ ಕುಂತ್ರು ಹೊಟ್ಟೆಗೆ ಏನು ಬೇಕು?
ಹ್ಮ್ ಹೌದು.
ಅದಕ್ಕೇನು ಮಾಡಿದರು, ಇಲ್ಲಿ ಎರಡು ಕಾರಣ, ಒಂದು ಹಸಿವು, ಇನ್ನೊಂದು ಆ ವಿದ್ಯೆಯನ್ನು ಯಾರ್ಯಾರು ಪಡ್ಕೋತಾರಲ್ಲ ಅವ್ರಿಗೆಲ್ಲ ಕೊಟ್ಟರೆ ಅವರೆಲ್ಲರಿಂದ ದುಡ್ಡು ಸಿಗುತ್ತೆ.
ಹ್ಮ್ ಪಡ್ಕೋತ. ಹ್ಮ್
ಒಬ್ಬರೇ ಎಷ್ಟು ಕೊಡ್ತಾರೆ?
ಎಲ್ಲರ ಹನಿ ಹನಿ ಕೂಡಿದ್ರೆ ಹಳ್ಳ. ಅದಕ್ಕೇನು ಮಾಡಿದರು, ಎಲ್ಲರಿಗೆ ನಾವು ವಿದ್ಯೆ ಕೊಡ್ತೀವಿ. ಅದಕ್ಕೆ ಮೊದಲೇನಿತ್ತು, ಎಲ್ಲರಿಗೆ ವಿದ್ಯೆ ಕೊಡ್ತಿರಲ್ಲ. ಯಾಕೆ? ಇವರೆಲ್ಲ ಹೇಳ್ದಂಗೆ ಕೇಳ್ತಿದ್ರು. ಈಗೇನು ಮಾಡ್ದ, ಮೂರನೇವನು ಬಂದ, ಇವನ್ನೇ ನೀನು ದೊಡ್ಡವನು ಅನ್ನೋದು ಬಿಟ್ಟ, ಒಮ್ಮೆಲೆ ಹಾಕ್ದ. ಎಲ್ಲಿಗೆ ಎಲ್ಲಿಗೆ ಪ್ರಾಣನೇ ತೆಗೆದ. ಆಗೇನು ಮಾಡ್ದ, ಓಹೋ ಇವರೆಲ್ಲ ನನ್ನ ಪ್ರಾಣ ತೆಗಿತಾರೆ, ಪಾಪ ಇವರಿಲ್ಲೆಲ್ಲ ಇದ್ದರು, ನನ್ನ ಕೈಲಿ ಬೈಸ್ಕೊಂಡು ಸುಮ್ಮನಿದ್ರು, ಮತ್ತು ನಾನು ಇವ್ರಿಗೆ ವಿದ್ಯೆ ಕೊಡದೆ ಏನೇನೋ ಮಾಡಿದ್ನಲ್ಲ, ಇವರು ವಿದ್ಯೆ ಕೊಟ್ಟರೆ ಇವ್ರು ನನ್ನ ರಕ್ಷಣೆ ಮಾಡ್ತಾರೆ, ನನ್ನ ದುಡ್ಡು ಕೊಡ್ತಾರೆ, ನನ್ನ ಊಟನೂ ಕೊಡ್ತಾರೆ, ರಕ್ಷಣೆನೂ ಮಾಡ್ತಾರೆ. ಆದದ್ದರಿಂದ ಎಲ್ಲರಿಗೆ ವಿದ್ಯೆಯನ್ನು ಕೊಡಬೇಕು ಅನ್ನೋದು ಇಲ್ಲಿಂದ ಬಂತು.
ಹ್ಮ್.
ಎಲ್ಲರಿಗೆ ಶಿಕ್ಷಣ ಎಲ್ಲಿಂದ ಬಂತು ಅಂದರೆ ಈ ಬಳ್ಳಿಗಾವೆ ಕೇದಾರೇಶ್ವರ ದೇವಾಲಯದಿಂದ ಬಂತು.
ಈ ಬಳ್ಳೆಗಾವಿ.
ಯಾಕೆ?
ಹ್ಮ್.
ಅಲ್ಲಿ ಅವ್ರನ್ನ ಇವ್ರು ಕೊಂದಾಕ್ತಿದ್ರು.
ಹ್ಮ್.
ಒಂದು ಅಸ್ತಿತ್ವದ ಪ್ರಶ್ನೆ, ಇನ್ನೊಂದು ಊಟದ ಪ್ರಶ್ನೆ, ಮೂರನೇದು ಗೌರವದ ಪ್ರಶ್ನೆ, ನಾಲ್ಕನೇದು ನಾನು ಅವರಂಗೆ ಬಲ ಆದರೆ ಅವ್ರನ್ನ ನಾನು ಎದುರಿಸ್ಬೋದು, ಇಲ್ಲಿಯವ್ರು ನಾನು ಎದುರಿಸೋಕ್ಕಾಗಲ್ಲ.
ಹ್ಮ್. ಹ್ಮ್.
ಹೀಗೆ ಇದರ ಹಿಂದೆ ಅನೇಕ ಕಾರಣಗಳಿವೆ.
ಹ್ಮ್.
ಸಮಾಜ ಬದಲಾವಣೆ ಯಾವಾಗ ಆಗ್ತದ ಅಂತೇಳಿದರೆ ಸುಮ್ಮನೆ ಬದಲಾವಣೆ ಆಗಲ್ಲ.
ಹ್ಮ್. ಹ್ಮ್. ಹ್ಮ್.
ನಿನ್ನ ಪ್ರಾಣನೇ ಹೋಗ್ತದೆ ಅಂದಾಗ ಯಾಕೆ?
ಹ್ಮ್.
ತನ್ನ ಜೊತೆಯಲ್ಲಿ ಅನೇಕರನ್ನ ಕೊಂದಾಕ್ಬಿಟ್ರು, ಅಯ್ಯೋ ನನ್ನೂ ತೆಗೆದು ಬಿಡ್ತಾರೆ.
ಹ್ಮ್.
ಅದಕ್ಕೇನು ಮಾಡ್ತಾನೆ, ಜನರಿಗೆ ಸುಮ್ಮನೆ ಬಾ ಅಂದರೆ ಬರಲ್ಲ. ಏಯ್ ಕೇದಾರೇಶ್ವರ ಹಿಮಾಲಯ ಅಲ್ಲಿಂದ ತಂದಿದ್ದೀನಿ ಅಂದ್ರೆ, ಹೌದಾ ಹಿಮಾಲಯದಿಂದನಾ, ಇವ್ರು ಯಾರೋ ನೋಡಿರಲ್ವಲ್ಲ, ಅದಕ್ಕೆ ಜನ ಪೂಜೆಗೆ ಬರ್ತಾರೆ, ಹೌದಲ್ಲ?
ಹ್ಮ್. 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 ಹ್ಮ್.